ವೀಕ್ಷಕರೇ, ಅಣ್ಣವರಿಗೆ ಅಣ್ಣವರೇ ಸಾಟಿ. ಅದರ ಬಗ್ಗೆ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ. ಇಂದಿಗೂ ಅವರ ಮೇರು ವ್ಯಕ್ತಿತ್ವ ಪ್ರಸ್ತುತ ಅನಿಸುತ್ತೆ. ಹೇಳಬೇಕೆಂದ್ರೆ ಇಂದಿನ ದ್ವೇಷಮಯ ವಾತಾವರಣದಲ್ಲಿ ಅಂತಹ ಮೇರು ವ್ಯಕ್ತಿತ್ವದ ನಟ ಚಿತ್ರರಂಗದಲ್ಲಿ ಇನ್ನೂ ಇರಬೇಕಿತ್ತು ಅನಿಸುತ್ತೆ. ಇವೆಲ್ಲವನ್ನ ಬದಿಗಿಟ್ಟು ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತು 10 ಹಲವಾರು ದಾಖಲೆಯ ಕುತೂಹಲಕಾರಿ ಸಂಗತಿಗಳಿವೆ. ಅವನ್ನ ಖಂಡಿತ ಯಾರಿಂದಲೂ ಮುರಿಯಲು ಸಾಧ್ಯವಿಲ್ಲ. ಹಾಗಿದ್ರೆ ಅಣ್ಣವರ ಕುರಿತ ಆ ಮುರಿಯಲಾಗದ ದಾಖಲೆಗಳು ಯಾವ್ಯಾವು ಮುಂತಾದ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಅಣ್ಣವರು ತಾವು ಮಾತನಾಡುವಾಗ ತಮ್ಮ ಅಭಿಮಾನಿಗಳನ್ನ ಅಭಿಮಾನಿ ದೇವರುಗಳು ಅಂತ ಕರೀತಿದ್ರು. ಅಭಿಮಾನಿಗಳು ಕೂಡ ಅಣ್ಣವರನ್ನ ದೇವರಂತೆ ಆರಾಧಿಸುತ್ತಿದ್ರು. ಹಾಗೆ ಅಣ್ಣವರಿಗಾಗಿ ಇಂದು ಅತಿ ಹೆಚ್ಚಿನ ಅಭಿಮಾನಿ ಸಂಘಗಳು ಮತ್ತು ಪ್ರತಿಮೆಗಳನ್ನ ನಾವು ನೋಡಬಹುದು. ಅಲ್ಲದೆ ಅಣ್ಣವರು ಪ್ರಪಂಚದಾದ್ಯಂತ 5,000ಕ್ಕೂ ಹೆಚ್ಚು ಅಭಿಮಾನಿ ಸಂಘಗಳು ಮತ್ತು 2,000ಕ್ಕಿಂತ ಹೆಚ್ಚು ಪ್ರತಿಮೆಗಳನ್ನು ಹೊಂದಿದ್ದಾರೆ. ಇದು ವಿಶ್ವದ ಯಾವುದೇ ನಟನಿಗೂ ಇಲ್ಲ ಎಂಬುದು ವಿಶೇಷ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಸಮಾಜ ಮತ್ತು ಚಲನಚಿತ್ರಗಳಿಗೆ ನೀಡಿದ ಅತ್ಯುತ್ತಮ ಕೊಡುಗೆಗಾಗಿ 1985ರಲ್ಲಿ ಪ್ರತಿಷ್ಠಿತ ಕೆಂಟಕಿ ಕರ್ನಲ್ ಪ್ರಶಸ್ತಿ ಪಡೆದ ಏಕೈಕ ಭಾರತೀಯ ನಟ. ಹಾಗೆ ಇಲ್ಲಿಯವರೆಗೆ ಭಾರತೀಯ ಸಿನಿಮಾ ರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹೊರತುಪಡಿಸಿ ಯಾವುದೇ ಪ್ರಮುಖ ತಾರೆ ಅತ್ಯುತ್ತಮ ಹಿನ್ನೆಲೆ ಗಾಯನಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿಲ್ಲ. ಜೀವನ ಚೈತ್ರ ಚಿತ್ರದ ನಾದಮಯ ಈ ಲೋಕವೆಲ್ಲ ಹಾಡಿಗೆ ಅವರಿಗೆ ಈ ಪ್ರಶಸ್ತಿ ಲಭಿಸಿದೆ. ಹಾಗೆ ಅಣ್ಣವರು ತಮ್ಮ ಚಲನಚಿತ್ರಗಳಲ್ಲಿ ಅತಿ ಹೆಚ್ಚು ಪೌರಾಣಿಕ ಮತ್ತು ಐತಿಹಾಸಿಕ ಪಾತ್ರಗಳನ್ನು ನಿರ್ವಹಿಸಿದ ಇಡೀ ವಿಶ್ವದ ಏಕೈಕ ನಟ ಆಗಿದ್ದಾರೆ. ಹಾಗೆ ಇಂದಿನ ನಟರಿಗೆ ಇದು ನಿಜಕ್ಕೂ ಕಷ್ಟದ ಸಂಗತಿ. ಅದೇನೆಂದ್ರೆ ಅಣ್ಣವರು ಒಂದು ವರ್ಷದಲ್ಲಿ 14 ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅದು ಎರಡೆರಡು ಬಾರಿ, ಒಮ್ಮೆ 1964ರಲ್ಲಿ, ಮತ್ತೊಮ್ಮೆ 1968ರಲ್ಲಿ. ಹಾಗೆ 1976ರಲ್ಲಿ ಪ್ರತಿಷ್ಠಿತ ಮೈಸೂರು ವಿಶ್ವವಿದ್ಯಾನಿಲಯದಿಂದ ನಟನೆಗಾಗಿ ಗೌರವ ಡಾಕ್ಟರೇಟ್ ಪದವಿ ಪಡೆದ ಮೊದಲ ಭಾರತೀಯ ನಟ ಅಂದ್ರೆ ಅದು one and only doctor Rajkumar ಮಾತ್ರ. ಅಲ್ಲದೆ ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಕೂಲ್ ಕೂಲ್ ದಾಖಲೆಗಳಲ್ಲಿ ಒಂದಾಗಿದೆ. ಅದೇನೆಂದ್ರೆ ತಮ್ಮ ಎಲ್ಲಾ ಸಿನಿಮಾಗಳಿಗೆ ಸೆನ್ಸಾರ್ ಮಂಡಳಿಯಿಂದ you certificate ಪಡೆದ ಏಕೈಕ ನಟ ಅಂದ್ರೆ ಅದು ಅಣ್ಣವರು ಮಾತ್ರ. ಅಲ್ಲದೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತ ಜನಪ್ರಿಯ ಪುಸ್ತಕ Doctor Rajkumar the person behind the personality English ಆವೃತ್ತಿ ನಮ್ಮನ್ನು ಆಳಿದ ಲಂಡನ್ನಿನ ಬ್ರಿಟಿಷ್ ಲೈಬ್ರರಿಯಲ್ಲಿ ಅಧಿಕೃತವಾಗಿ ಈ ವರ್ಷ ಸೇರ್ಪಡೆಯಾಗಿದೆ. ಅಲ್ಲದೆ ಡಾಕ್ಟರ್ ರಾಜ್ಕುಮಾರ್ ಅವರ 39 ಸಿನಿಮಾಗಳನ್ನ 34 ನಟರು 9 ಭಾಷೆಗಳಲ್ಲಿ 63 ರೀಮೇಕ್ ಸಿನಿಮಾ ಮಾಡಿದ್ದಾರೆ. ಅವರ ಚಲನಚಿತ್ರಗಳಲ್ಲಿ 50ಕ್ಕೂ ಹೆಚ್ಚು ಬಾರಿ ರೀಮೇಕ್ ಮಾಡಿರುವುದು ಮತ್ತು 9 ಭಾಷೆಗಳಲ್ಲಿ ಅವರ ಸಿನಿಮಾಗಳನ್ನ ರೀಮೇಕ್ ಮಾಡಿರುವುದು ಅಪರೂಪದ ದಾಖಲೆಯಾಗಿದೆ. ಹಾಗೆ ಅಣ್ಣವರು 200ಕ್ಕೂ ಅಧಿಕ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು ಅದರಲ್ಲಿ ಅವರ 95% ಸಿನಿಮಾಗಳು ಬಾಕ್ಸ್ ಆಫೀಸ್ ಹಿಟ್ ಮತ್ತು ಇಂಡಸ್ಟ್ರಿ ಹಿಟ್ ಆಗಿವೆ. ಇದು ಅತ್ಯಂತ ಅಪರೂಪದ ಸಂಗತಿಯಾಗಿದ್ದು ಇದುವರೆಗೂ ಯಾವ ನಟನೂ ಈ ಸಾಧನೆ ಮಾಡಿಲ್ಲ ಅನ್ನೋದು ವಿಶೇಷ.
ಅಲ್ಲದೆ ಇಂದು ನಾವು ವಿವಿಧ ಭಾಷೆಗಳಲ್ಲಿ ತೊಡಗಿಸಿಕೊಂಡಿರುವ ಅನೇಕ ನಟರನ್ನು ನೋಡಬಹುದು. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ 5 ದಶಕಗಳ ಸಂಪೂರ್ಣ ಸಿನಿಮಾ ವೃತ್ತಿ ಜೀವನದಲ್ಲಿ ಕನ್ನಡವನ್ನು ಬಿಟ್ಟು ಬೇರೆ ಯಾವುದೇ ಭಾಷೆಯಲ್ಲಿ ನಟಿಸಿಲ್ಲ. ಇದು ಒಂದು ಅಪರೂಪದ ದಾಖಲೆ. ಹೀಗೆ ಅಣ್ಣವರ ದಾಖಲೆಗಳನ್ನ ಹೇಳುತ್ತಾ ಹೋದ್ರೆ ಅದು ಮುಗಿಯದ ಅಧ್ಯಾಯ. ಅಣ್ಣವರಿಗೆ ಅಣ್ಣವರೇ ಸಾಟಿ. ಅಣ್ಣವರಂತ ಶ್ರೇಷ್ಠ ನಟನನ್ನು ಪಡೆದ ಕನ್ನಡಿಗರು ನಿಜಕ್ಕೂ ಧನ್ಯ ಅಂತ ಹೇಳ್ತಾ ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.